ಶ್ರೀಮತಿ ನಾಗವೇಣಿ ಅಮ್ಮನವರದ್ದು ಋಷಿ ಸದೃಶ ಜೀವನ, ಪೂಜ್ಯ ವೈ ನರಹರಿ ಅಭಿಪ್ರಾಯ. ಬ್ರಹ್ಮಶ್ರೀ ಸಿಂಹಾದ್ರಿ ಗುರುಗಳ ಧರ್ಮಪತ್ನಿ ಶ್ರೀಮತಿ ನಾಗವೇಣಿ ಅಮ್ಮನವರದು ಋಷಿ ಸದೃಶ ಜೀವನವಾಗಿತ್ತು ಎಂದು ನರಹರಿ ಸದ್ಗುರು ಆಶ್ರಮದ ಗುರುಗಳಾದ ಪೂಜ್ಯ ವೈ ನರಹರಿ ಅವರು ಅಭಿಪ್ರಾಯಪಟ್ಟರು. ತಾಲೂಕಿನ ನರಹರಿ ನಗರದ ಶ್ರೀ ನರಹರೇಶ್ವರ ದೇವಸ್ಥಾನದಲ್ಲಿ ನರಹರಿ ಮಹಿಳಾ ಸಂಘದಿಂದ ನಾಗವೇಣಿ ಅಮ್ಮನವರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಸಿಂಹಾದ್ರಿ ಗುರುಗಳು ಯಾಜ್ಞವಲ್ಕ್ಯರಂತೆ ಇದ್ದರೆ ನಾಗವೇಣಿ ಅಮ್ಮನವರು ಕಾತ್ಯಾಯಿನಿ ಮತ್ತು ಮೈತ್ರಿಯ ಒಂದು ರೀತಿ ಲೌಕಿಕ ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಂಡು ಅರವತ್ತ್ಮೂರು ವರ್ಷಗಳ ಕಾಲ ಪರಮ ಪವಿತ್ರ ಜೀವನ ನಡೆಸಿದವರು ಅಂತ ಹೇಳಿದರು. ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಕೂಡ ಮಾತನಾಡಿದರು. ನರಹರಿ ಸದ್ಗುರು ಪರಂಪರೆಗೆ ಗುರುಪತ್ನಿಯಾಗಿ ನಾಗವೇಣಿ ಅಮ್ಮನವರ ಕೊಡುಗೆ ಅಪಾರವಾಗಿದ್ದು, ಅವರು ಹಾಕಿಕೊಟ್ಟ ಒಂದು ಸನ್ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಮುನ್ನಡೆದು ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕಾಗಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ರಾಜೇಶ್ವರಿ ರಾಜಾರಾಮ್, ಪದ್ಮಶ್ರೀ ನರಹರಿ, ಏಳುಕೋಟಿ ರಾಮ್, ರಾಮಚಂದ್ರಪ್ಪ, ರೇವಣಸಿದ್ದಪ್ಪ, ಪ್ರೇಮಲೀಲಾ, ಸರಸ್ವತಮ್ಮ, ಯತೀಶಂ ಸಿದ್ದಾಪುರ್, ಐಶ್ವರ್ಯ ಸೇರಿದಂತೆ ನರಹರಿ ಸದ್ಗುರು ಪರಂಪರೆಯ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಮೈತ್ರೇಯಿ ನಿಮ್ಮ ಸಹಧರ್ಮಚಾರಿಣಿ ಆಗಬಹುದು. ಆದ್ದರಿಂದ ಯಾಜ್ಞವಲ್ಕ್ಯ ಮಹರ್ಷಿಗೆ ಇಬ್ಬರು ಸಹಧರ್ಮಚಾರಿಣಿ, ಒಬ್ಬರು ಕಾತ್ಯಾಯಿನಿ, ಆ ನಂತರ ಒಬ್ಬರು ಮೈತ್ರೇಯಿ. ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷಗಳ ಕಾಲ ಅವರ ಜೀವನ ಎಲ್ಲ ಆಗುತ್ತೆ. ಒಂದಾನೊಂದು ಸಂದರ್ಭದಲ್ಲಿ ಯಾಜ್ಞವಲ್ಕ್ಯ ಮಹರ್ಷಿ ನಿರ್ಧಾರ ಮಾಡ್ತಾರೆ, ಇನ್ನು ನಾನು ಈ ಪ್ರಾಪಂಚಿಕವಾದ ವಿಷಯಗಳನ್ನು ಬೇಕಾದಷ್ಟು ನಾನು ನೋಡಿದ್ದೇನೆ, ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿ ಆ ಭಗವಂತನ ಒಂದು ಸೇವೆಯನ್ನು ಮಾಡಬೇಕು, ಆ ಭಗವಂತನ ಒಂದು ವಿಷಯವನ್ನು ನಾನು ತುಂಬಾ ಚೆನ್ನಾಗಿ ತಿಳ್ಕೋಬೇಕು, ಸನ್ಯಾಸವನ್ನು ಸ್ವೀಕಾರ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಕಾತ್ಯಾಯಿನಿ ಮತ್ತು ಮೈತ್ರೇಯಿ ಇಬ್ಬರಿಗೂ ಯಾಜ್ಞವಲ್ಕ್ಯ ಮಹರ್ಷಿ ಹೇಳ್ತಾರೆ, ನನ್ನ ಆಸ್ತಿ ನನ್ನ ಸಂಪತ್ತು ಏನಾದರೂ ಏನಾದರೆ ಇದೆಯೋ ಅದನ್ನು ಎಲ್ಲವನ್ನು ಕೂಡ ನಿಮ್ಮಿಬ್ಬರಿಗೂ ನಾನು ಕೊಡ್ತೇನೆ, ನಾನು ಅರಣ್ಯವಾಸಿಯಾಗಿ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡ್ತೀನಿ ಎಂದು ಯಾಜ್ಞವಲ್ಕ್ಯ ಮಹರ್ಷಿ ಯಾರಿಗೆ ಹೇಳ್ತಾರೆ? ಕಾತ್ಯಾಯಿನಿ ಮತ್ತು ಮೈತ್ರೇಯಿ ಹೇಳ್ತಾರೆ.
ಹೋಗಿದ್ದಾರೆ. ಐನೂರು ಗ್ರಾಮಗಳಿಗೆ ಹೋಗಿದ್ದಾರೆ ಅವರು, ಐನೂರು ಪ್ಲೇಸಸ್ ನೋಡಿದ್ದಾರೆ. ಅನೇಕ ಆಶ್ರಮಗಳಲ್ಲಿ ಚಾತುರ್ಮಾಸ್ಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಶಿಷ್ಯರಿಗೆ ಬ್ರಹ್ಮ ಉಪದೇಶವನ್ನು, ಮಂತ್ರೋಪದೇಶವನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಮೇಲಾಗಿ ನಮ್ಮ ಶಿಷ್ಯರ ಜೊತೆ ಜೊತೆಯಲ್ಲಿ ಇದ್ದು ಅವರ ಸಾಂಸಾರಿಕವಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪರಿಷ್ಕಾರವನ್ನು ಕೊಡ್ತಾ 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 ಅವರಲ್ಲಿ ಸಂಸ್ಕಾರವನ್ನು, ಅವ್ರಿಗೆ ಸಂಸ್ಕಾರ ಬರೋ ಥರ ಮಾಡಿದ್ದಾರೆ. ಅದು ದೊಡ್ಡದು. ಶಾರದಾ ಮಾತೆಯವರು ರಾಮಕೃಷ್ಣ ಪರಮಹಂಸರ ಅವರು ಧರ್ಮಪತ್ನಿ. ಅವರು ಮಾಡಿರ್ತಕ್ಕಂಥದ್ದು ರಾಮಕೃಷ್ಣ ಪರಮಹಂಸರಿಗೆ ಸೇವೆ ಮಾಡ್ತಾ ಮಾಡ್ತಾ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡಿ ಅನೇಕ ಭಕ್ತರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಅವರಿಗೆ ಸೇವೆಯನ್ನು ಮಾಡಿರ್ತಕ್ಕಂತಹ ಪುಣ್ಯಮೂರ್ತಿ ಶಾರದಾದೇವಿ. ಹಾಗೆ ಶ್ರೀ ಅರವಿಂದ ಆಶ್ರಮದಲ್ಲಿ ಮದರ್ ಶ್ರೀ ಅರವಿಂದ ಸ್ವಾಮಿಗಳಿಗೆ, ಶ್ರೀ ಅರವಿಂದರ ಪಾದಾರವಿಂದಗಳಿಗೆ ತಾನು ಸಂಪಾದನೆ ಮಾಡಿರ್ತಕ್ಕಂಥ ಸಮಸ್ತ ಆಸ್ತಿಯನ್ನು ಅವರ ಪಾದಾರ್ಪಣೆಯನ್ನು ಮಾಡ್ತಾರೆ. ಅವರ ಕಥೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಪ್ಯಾರಿಸ್ನಲ್ಲಿ ಹುಟ್ಟಿರ್ತಕ್ಕಂಥವ್ರು ಮದರ್. ಅವರ ಹತ್ರ ಕೋಟ್ಯಾನುಕೋಟಿ ಆಸ್ತಿ ಇತ್ತು. ಅದೆಲ್ಲ ತೆಗೆದುಕೊಂಡು ಬಂದು ಒಂದು ದಿನ ಶ್ರೀ ಅರವಿಂದರ ಪಾದಗಳಿಗೆ ಸಮರ್ಪಣೆ ಮಾಡಿ, ನಿನ್ನ ಜೊತೆಯಲ್ಲಿ ನಾನು ಯೋಗ ಸಾಧನೆ ಮಾಡ್ತೀನಿ ಸ್ವಾಮಿ, ಈ ಆಸ್ತಿ ನನಗೆ ಬೇಕಾಗಿಲ್ಲ. ಈ ತ್ಯಾಗಮಯ ಜೀವನ ಎಷ್ಟು ಪೂಜ್ಯತ ಮತ್ತೆ ಎಷ್ಟು ನಿಜವಾಗಿರ್ತಕ್ಕಂಥ ಶ್ರೇಷ್ಠತೆಗೆ ಕಾರಣವಾಗುತ್ತೋ ಸ್ವಲ್ಪ ಯೋಚನೆ ಮಾಡಿ. ಇವತ್ತಿನ ದಿನ ಮದನ್ನ ನಾವು ಪ್ರಾರ್ಥನೆ ಮಾಡ್ತೀವಿ, ಏನು ಆಸ್ತಿ ಕೊಟ್ಟಿದ್ದಾಳಂತ ಅಲ್ಲ, ಎಲ್ಲರಿಗೂ ಆದರ್ಶವನ್ನು ಕೊಟ್ಟಿದ್ದಾಳೆ ಅನ್ನೋದಕ್ಕೋಸ್ಕರ ನಾವು ಆ ಪೂಜ್ಯತಾ ಭಾವನೆಯನ್ನು ನಾವು ತೋರಿಸ್ತೀವಿ. ಅದೇ ರೀತಿಯಾಗಿ ಅಮ್ಮನವರು ಅಷ್ಟೇ, ನಾಗವೇಣಮ್ಮನವರು ಅನೇಕ ಸಾಮಾನ್ಯವಾಗಿರ್ತಕ್ಕಂಥ ಮಹಿಳೆಯರಿಗೆ ಸ್ಫೂರ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಅವ್ರಿಗೇನಾದ್ರೂ ಆಹಾರ ಕೊಡಬೇಕಂದ್ರೆ ಇಷ್ಟಪಡೋರು. ಅಂಥ ವ್ಯಕ್ತಿತ್ವಕ್ಕೆ ನಾವು ಏನು ಮಾಡಬಲ್ಲವು ಅನ್ನೋದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಏನು ಮಾಡಬೇಕು ಅಂತಕ್ಕಂಥದ್ದು ನಿಮಗೆ ಬಿಡ್ತೀನಿ. ಯಾಕಂದರೆ ಮಹಿಳಾ ಸಂಘದವರು, ಮಹಿಳೆಯರು ಎಲ್ಲರೂ ಸೇರಿ ಈ ವಿ ನಿಜವಾಗಿರ್ತಕ್ಕಂಥ ಈ ಶತಮಾನೋತ್ಸವ ಸಂದರ್ಭದಲ್ಲಿ ಅಮ್ಮವರ ನೆನಪಿಗಾಗಿ ಏನು ಮಾಡಿದ್ರೆ ಚಂದ, ಆ್ಯಕ್ಟಿವಿಟೀಸ್ ಏನು ಮಾಡಿದ್ರೆ ಚಂದ. ದುಡ್ಡು ನನಗೆ ಬೇಡ. ನೀವು ಅಂದ್ಕೋಬೋದು, ಈ ಸ್ವಾಮಿಗಳು ಯಾಕೋ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದಾರೆ ಅಂದರೆ ಏನೋ ಕೇಳ್ತಾರೆ ಅಂತ. ಖಂಡಿತ ದುಡ್ಡು ಬೇಡ ಬೇಡ ಬೇಡ.
ತುಂಬಾ ಹಿಡಿಸುತ್ತೆ ಯಾರಿಗೆ? ಮೈತ್ರೇಯಿಗೆ. ಪಟ್ಟು ಹಿಡಿತಾರೆ, ನಾನು ಹೇಗಾದ್ರೂ ಕೂಡ. ಯಾಜ್ಞವಲ್ಕ್ಯ ಮಹರ್ಷಿ ಎಷ್ಟು ಚೆನ್ನಾಗಿ ಗಾರ್ಗಿ ಮಹರ್ಷಿ ಪ್ರಶ್ನೆಗಳಿಗೆ ಸಮಾಧಾನ ನೀಡಿದ್ದಾರೆ. ಯಾಜ್ಞವಲ್ಕ್ಯ ಮಹರ್ಷಿಯ ಬಳಿ ನಾನು ಶಿಷ್ಯೆ ಆಗಿ ನಾನು ಅವರಿಂದ ಆಧ್ಯಾತ್ಮಿಕ ವಿದ್ಯೆಯನ್ನು, ಆನಂತರ ಆಧ್ಯಾತ್ಮಿಕ ರಹಸ್ಯಗಳನ್ನು ತಿಳಿಯಬೇಕು ಎನ್ನುವ ಒಂದು ಛಲ.